ನಮಸ್ಕಾರ ವೀಕ್ಷಕರೇ, ಗೌತಮ ಮಹರ್ಷಿಯ ಕೃಷ್ಣಾ ನದಿ ಸ್ನಾನಕ್ಕಾಗಿ ಬಂದ ನಾಯಿಯ ಮಾಘಮಾಸದ ಮಹಾತ್ಮೆಯ ಶ್ರವಣ ಮತ್ತು ಅದರ ಮಾಘಪುರಾಣದ ಮಹಿಮೆಯನ್ನು ಹೇಳುವ ಹದಿನೆಂಟನೆಯ ಅಧ್ಯಾಯಕ್ಕೆ ಹೋಗೋಣ. ಗೌತಮರು ಶಿಷ್ಯ ಬೋಧನಾರ್ಥವಾಗಿ ಆ ಕನ್ಯೆಯನ್ನು ನೀನು ಯಾರು, ನಿನ್ನ ಪೂರ್ವ ವೃತ್ತಾಂತವೇನು ಎಂದು ಕೇಳಿದಾಗ ಆಕೆಯು ತನ್ನ ವೃತ್ತಾಂತವನ್ನು ಹೇಳತೊಡಗಿದಳು. ಗೋದಾವರಿ ನದಿ ತೀರದಲ್ಲಿ ಒಂದು ಗ್ರಾಮವಿತ್ತು. ಅಲ್ಲಿ ಹರಿಶರ್ಮನ ಪುತ್ರಿಯಾಗಿ ಮಂಜುಳಾ ಎಂಬ ಹೆಸರಿನಿಂದ ನಾನು ಜನಿಸಿದೆ. ಪ್ರಾಪ್ತ ವಯಸ್ಕಳಾದಾಗ ತಂದೆಯು ಜ್ಞಾನಾನಂದನೆಂಬಾತನೊಡನೆ ನನ್ನ ವಿವಾಹವನ್ನು ಮಾಡಿದನು. ಆತನು ಪರಮಸಾತ್ವಿಕನೂ ಪಂಡಿತನೂ ಆಗಿದ್ದನು. ಒಮ್ಮೆ ಮಾಘಮಾಸ ಸಮೀಪಿಸಿತು. ಆಗ ಆತನು ತನ್ನ ಪತ್ನಿಗೆ, ಈ ಮಾಘಮಾಸವು ಪರಮ ಪವಿತ್ರವಾದುದು. ನೀನು ಈ ಮಾಸದಲ್ಲಿ ಪ್ರತಿನಿತ್ಯವೂ ಅರುಣೋದಯದಲ್ಲೇ ಎದ್ದು ಮಾಘಸ್ನಾನವನ್ನು ಆಚರಿಸಿದರೆ ಸಕಲ ಅಭೀಷ್ಟಗಳು ಸಿದ್ಧಿಯಾಗುತ್ತದೆ. ಆದ್ದರಿಂದ ನೀನು ಮಾಘಸ್ನಾನ ಮಾಡಿ ಶ್ರೀಹರಿಯನ್ನು ಭಕ್ತಿಯಿಂದ ಸೇವೆ ಮಾಡು. ಇದರಿಂದ ನಿನಗೆ ಶುಭವೇ ಆಗುತ್ತದೆ. ದಿನಕ್ಕೆ ಒಂದು ಅಧ್ಯಾಯದಂತೆ ತಿಂಗಳ ಮೂವತ್ತು ದಿನಗಳಲ್ಲಿ ಈ ಮಹಾತ್ಮೆಯನ್ನು ಪಾರಾಯಣ ಮಾಡು. ನಿನ್ನ ಸೌಭಾಗ್ಯವು ನಿರಂತರವಾಗಿರುತ್ತದೆ ಎಂದನು. ನಾನು ಆತನ ಆತನ ಮಾತನ್ನು ಲೆಕ್ಕಿಸಲೇ ಇಲ್ಲ. ಸೌಮ್ಯ ಸ್ವಭಾವದ ನನ್ನ ಪತಿಯನ್ನು ಮತ್ತಷ್ಟು ಕೆಣಕಿ ಮಾತನಾಡಿದೆ. ಇದರಿಂದ ಆತನಿಗೆ ಕೋಪ ಬಂದಿತು. ಆಗ ಆತನು, ಹೇ ಮೂರ್ಖಳೆ, ನೀನು ದೈವಭಕ್ತೆ ಎಂದು ಮೋಸ ಹೋದೆ. ನೀನು ಇಂತಹ ದೈವದ್ವೇಷಿ ಎಂಬುದು ನನಗೆ ತಿಳಿಯದು. ಇನ್ನು ನೀನು ನನ್ನೊಡನೆ ಇರಬೇಡ. ಮಾಘಮಾಸವು ಇಷ್ಟು ಕ್ಷುಲ್ಲಕವಾಗಿ ನಿನಗೆ ತೋರಿತೇ? ಇರಲಿ, ನಿನ್ನ ಅಹಂಕಾರವೇ ನಿನ್ನನ್ನು ಶಿಕ್ಷಿಸುತ್ತದೆ. ನೀನು ಕೃಷ್ಣಾನದಿ ತೀರದಲ್ಲಿ ಒಂದು ಕಪ್ಪೆಯಾಗಿ ಜನ್ಮ ತಾಳು ಎಂದನು. ನನಗೆ ಪತಿಯ ಶಾಪದಿಂದ ತುಂಬ ಭಯವಾಯಿತು. ನನ್ನ ಅಹಂಕಾರವೆಲ್ಲ ಅಡಗಿತು. ಆತನ ಎರಡು ಪಾದಗಳನ್ನು ಹಿಡಿದು ದೈನ್ಯಭಾವದಿಂದ ಪ್ರಾರ್ಥನೆ ಮಾಡಿದೆ. ಸ್ವಾಮಿ, ನನಗೆ ಈ ಶಾಪ ವಿಮೋಚನೆ ಹೇಗೆ? ನಾನು ತಮ್ಮನ್ನು ಮತ್ತೆ ಸಂಧಿಸುವುದು ಹೇಗೆ? ನನ್ನ ಈ ತಪ್ಪಿಗೆ ಪ್ರಾಯಶ್ಚಿತ್ತವೇ ಇಲ್ಲವೇ? ನಿಮ್ಮ ದಾಸಿಯಾದ ನನ್ನನ್ನು ಹೇಗಾದರೂ ಮಾಡಿ ರಕ್ಷಿಸಿ ಎಂದು ಬೇಡಿದೆ. ಆಗ ನನ್ನ ಪತಿಗೆ ನನ್ನ ಮೇಲೆ ಕರುಣೆ ತೋರಿತು. ಗೌತಮ ಮಹರ್ಷಿಗಳು ಯಾತ್ರಾರ್ಥವಾಗಿ ಕೃಷ್ಣಾ ನದಿ ತೀರಕ್ಕೆ ಬರುತ್ತಾರೆ. ಅವರ ತಪೋಬಲದಿಂದಲೂ ಮಾಘಮಾಸ ವ್ರತ ಫಲದಾಗಿಯೂ ನಿನಗೆ ಮತ್ತೆ ನಿಜ ಸ್ವರೂಪವು ಬರುತ್ತದೆ ಎಂದು ಗೌತಮರಿಗೆ ಆ ಯುವತಿಯು ತನ್ನ ಪೂರ್ವ ವೃತ್ತಾಂತವನ್ನು ತಿಳಿಸಿದಳು. ಗೌತಮ ಮಹರ್ಷಿಗಳು, ಮಗಳೇ, ಭಯಪಡಬೇಡ. ನೀನು ಎಷ್ಟು ಕಾಲ ಶಾಪವನ್ನು ಅನುಭವಿಸಿರುಯೋ ನಿನ್ನ ಪತಿಯೂ ಈಗ ವೈಕುಂಠ ಲೋಕದಲ್ಲಿದ್ದಾನೆ. ನಿನ್ನ ಪತಿಯ ಮಾತನ್ನು ಕೇಳದೇ ಇದ್ದುದಕ್ಕೆ ನೀನು ಇಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಯಿತು. ಮಾಘಮಾಸ ಪ್ರಭಾವವು ಅಸಾಮಾನ್ಯವಾದುದು. ಆರೋಗ್ಯ, ಐಶ್ವರ್ಯ ಅಷ್ಟೇ ಏಕೆ, ಮೋಕ್ಷ ಸಾಧಕವೂ ಆದ ಈ ಮಾಘವ್ರತವನ್ನು ಆಚರಿಸಿದರೆ ಅದಕ್ಕಿಂತ ಶ್ರೀಹರಿಗೆ ಪ್ರೀತಿಪಾತ್ರವಾದ ಪೂಜೆ ಇನ್ನೊಂದಿಲ್ಲ. ನಿನ್ನ ಪತಿಯು ಭವಿಷ್ಯವನ್ನು ತಿಳಿದಿದ್ದವನು, ಜ್ಞಾನಿ. ನಿನಗೆ ಸನ್ಮಾರ್ಗವನ್ನೇ ಆತನು ತೋರಿದ್ದಾನೆ. ಆದರೆ ನೀನು ಅದನ್ನು ಅಲಕ್ಷ್ಯ ಮಾಡಿದೆ. ಅದರ ಫಲವಾಗಿ, ಪತಿನಿಂದೆಯ ಫಲವಾಗಿ ನೀನು ಕಪ್ಪೆಯ ಜನ್ಮವನ್ನು ಅನುಭವಿಸಬೇಕಾಯಿತು. ಆತನು ತನ್ನ ವಂಶವನ್ನು ಮುಂದುವರಿಸುವ ಆಶೆಯನ್ನು ನೀನು ಪೂರೈಸಲಿಲ್ಲ. ಇಂದು ಕೇವಲ ದೈವಸಂಕಲ್ಪದಿಂದ ಅಕಸ್ಮಾತಾಗಿ ಇಲ್ಲಿಗೆ ಬಂದೆ. ನಿನ್ನ ಪತಿಯ ಶಾಪವೂ ಮಾಘಮಾಸದ ಮಹಿಮೆಯಿಂದ ನಿವಾರಣೆಯಾಯಿತು. ಅದೂ ಅಲ್ಲದೆ ಮಾಘಮಾಸ ಈಗ ಬಂದಿದೆ. ಇಂತಹ ಸಮಯದ ಸದುಪಯೋಗ ಮಾಡಿಕೊ. ತಿಳಿದು ತಿಳಿದೆಯೋ ಮಾಡಿದ ಪಾಪಗಳೆಲ್ಲ ಈ ವ್ರತಾಚರಣೆಯಿಂದ ಭಸ್ಮವಾಗುತ್ತವೆ. ಮಾಘ ಪಾಡ್ಯ, ದಶಮಿ, ಏಕಾದಶಿ, ಹುಣ್ಣಿಮೆಗಳಂದು ಸ್ನಾನ, ಜಪ, ದಾನಗಳನ್ನು ಆಚರಿಸಿದರೆ ಶ್ರೀಹರಿಗೆ ಪ್ರೀತಿಯಾಗಿ ಆತನು ಸಕಲ ಸಂಪದಗಳನ್ನೂ ಕೊನೆಗೆ ಮೋಕ್ಷವನ್ನೂ ಕರುಣಿಸುತ್ತಾನೆ. ಶ್ರದ್ಧಾಭಕ್ತಿಗಳಿಂದ ಮಾಘಮಾಸದ ಮಹಿಮೆಗಳನ್ನು ಹೇಳುವ ಕಥೆಗಳ ಶ್ರವಣ ಮಾಡಿದರೂ ಅನೇಕ ಶುಭ ಫಲಗಳೇ ಎಲ್ಲರಿಗೂ ದೊರೆಯುತ್ತವೆ. ಹೀಗೆ ಆ ಬ್ರಾಹ್ಮಣ ಪತ್ನಿಯು ಮಾಘದ ಉಳಿದ ಐದು ದಿನ ದಿನಗಳನ್ನಾಚರಿಸಿ ತನ್ನ ಪತಿ ಸಾನ್ನಿಧ್ಯವನ್ನು ಗೌತಮರ ಅನುಗ್ರಹದಿಂದ ಹೊಂದಿದಳು ಎಂಬಲ್ಲಿಗೆ ಮಾಘಮಾಸ ಮಹಾತ್ಮೆಯ ಹದಿನೆಂಟನೆಯ ಅಧ್ಯಾಯವು ಸಂಪೂರ್ಣವಾಯಿತು.